ಸರ್, ಮೂವಿ ಬಗ್ಗೆ ಏನು ಹೇಳ್ತೀರಾ? ಮೂವಿ ಬಗ್ಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್, ಮೂವಿ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕನ್ನಡದಲ್ಲಿ ತುಂಬ ಚೆನ್ನಾಗಿ ಬಂದಿದೆ.
ಸರ್, ಮೂವಿ ಬಗ್ಗೆ?
ಚೆನ್ನಾಗಿದೆ, ಸಿಂಪಲ್ ಆಗಿ ಚೆನ್ನಾಗಿ ತೆಗೆದಿದ್ದಾರೆ. ಒಳ್ಳೆ ಥ್ರಿಲ್ಲಿಂಗ್ ಆಗಿ ಚೆನ್ನಾಗಿ ಮಾಡಿದ್ದಾರೆ.
Thank you sir. Madam, movie ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ, ಇದು ಎರಡನೇ ಸತಿ.
ಮೇಡಮ್, ಮೂವಿ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ. ಇಲ್ಲ, ತುಂಬ ಚೆನ್ನಾಗಿತ್ತು.
ಮೇಡಮ್, ಮೂವಿ ಬಗ್ಗೆ?
ಚೆನ್ನಾಗಿದೆ.
ಮೇಡಮ್?
ನಕ್ಕು ನಕ್ಕು ಸಾಕಾಯ್ತು. ಚೆನ್ನಾಗಿದೆ.
ಮೇಡಮ್, ಮೂವಿ ಬಗ್ಗೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಸರ್, ಸೂಪರ್ ಆಗಿದೆ. ಒಳ್ಳೆ ಡೈರೆಕ್ಷನ್ ಸರ್ ಇದು. ಇದು ಬಂದು ಮೂರನೇ ವಾರ ಅನಿಸುತ್ತೆ. ಒಳ್ಳೆ ಕ್ರೌಡು ಮತ್ತು ಮೂವಿ ಹಂಗಿದೆ. ಅವ್ರ ಕಡೆ ಕಲ್ಚರ್ ಆಗಲಿ, ಈ ಕಡೆ ನಮ್ಮ ಕಡೆ ಲೈಕ್ ಆಗೋದಾಗಲಿ, ರಾಜ್ ಬಿ ಶೆಟ್ಟಿ ಅವ್ರು ಒಳ್ಳೆ ಡೈರೆಕ್ಟ್ರು ಹೌದು, ಆ್ಯಕ್ಟರ್ ಆಗ್ಬೋದು. ಚೆನ್ನಾಗಿದೆ ಸರ್ ಕಾಮಿಡಿ ಮೂವಿಯಾಗಿ. ಮತ್ತೆ ಮತ್ತೆ ನೋಡ್ಬೋದು. ನಾನಂತೂ ಒಂದು 5 ಟೈಮ್ 6 ಟೈಮ್ ನೋಡಿದ್ದೀನಿ.
ಮೂವಿ ರೇಟಿಂಗ್ಸ್ ಏನು ಕೊಡ್ತೀರಾ ಇದು?
ಸರ್, ನಾನು ಮೂವಿ ರೇಟಿಂಗ್ ಅಂದರೆ 9.5 ಕೊಡ್ಬೋದು.
ಓಕೆ, ಮತ್ತೆ ಇನ್ನೇ ಬೇರೆ ಏನಾದರೂ ಹೇಳಂಗಿದೆ ಹೇಳಿ ಸರ್ ಮೂವಿ.
ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ ಸರ್. ಮೂವಿ ಚೆನ್ನಾಗಿದೆ, ಎಲ್ಲ ನೋಡೋವಂಥ, ಫ್ಯಾಮ್ಲಿ ನೋಡೋವಂಥ ಮೂವಿ ಇದು.
ಅಣ್ಣ, ಮೂವಿ ಬಗ್ಗೆ ಏನು ಹೇಳ್ತೀರಾ?
ಅಣ್ಣ, ನೋಡೋಕ್ಕೆ ಇಂಟ್ರೆಸ್ಟ್ ಇದೆ, ಸೂಪರ್ ಇದೆ ಅಣ್ಣ. ಕಾಮಿಡಿ, ಫುಲ್ ಕಾಮಿಡಿ ಇದೆ. ಎಷ್ಟು ಸಲ ನೋಡಿದ್ರು ನೋಡ್ಬೇಕು ಅನ್ನಿಸ್ತಾ ಇದೆ. ಫ್ಯಾಮ್ಲಿ ಪೂರಾ ನೋಡ್ತಾವ್ರೆ, ಎಲ್ಲ ಜನ ಬರ್ತಾರೆ. ಕೂಲಿ ಇಷ್ಟು ಇದು ಯಾವುದು ಯಾಕ ಫಿಲಮ್ ಬಂದಿತ್ತಲ್ಲ, ಅಷ್ಟು ನೋಡಿದರೂ ಇದನ್ನು ಇನ್ನೂ ನೋಡಬೇಕು ಅನ್ನಿಸ್ತಾ ಇದೆ. ಇದನ್ನ ಎಷ್ಟು ಸಲ ನೋಡಿದ್ರು ಇನ್ನೂ ನೋಡ್ತಾನೆ ಇರ್ಬೇಕು ಅನ್ನಿಸ್ತೈತಿ. ಫುಲ್ಲು ಕಾಮಿಡಿ ಇದೆ ಇದು, ಸೂಪರ್ ಇದೆ ಅಣ್ಣ. ಎಷ್ಟು ಯಾವ ಫಿಲಮ್ ನೋಡಿದ್ರು ಅದಕ್ಕಿಂತ ಚೆನ್ನಾಗಿದೆ ಮೂವಿ ಇದು. ಸರಿ, ಅಷ್ಟೇ.
ಇದು ರೇಟಿಂಗ್ಸ್ ಎಲ್ಲ ಏನು ಕೊಡ್ತೀರಾ ಅಣ್ಣ ಮೂವಿಗೆ?
9.9.
ಕಾಮಿಡಿ ಚೆನ್ನಾಗಿ ಮಾಡಿ, ಕಾಮಿಡಿ ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ. ಸಿಂಪಲಾಗಿ ತೆಗೆದಿದ್ರು ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ಮತ್ತು
ಇದೇ ಥರ ಮೂವೀಸು ಬರಬೇಕು ಅಂತ ನಮ್ಮ ಕನ್ನಡದಲ್ಲಿ.
ಓಕೆ ಸರ್, ಮತ್ತು ಬೇರೆ ಏನಾದರೂ ಹೇಗಿದೆ ಮೂವಿ ಬಗ್ಗೆ?
ಚೆನ್ನಾಗಿ ತೆಗೆದಿದ್ದಾರೆ ಅಷ್ಟು ಹೇಳ್ಬೋದು. ಈ ಥರ ಮೂವೀಸ್ ಬರಲಿ ನಮ್ಮ ಕನ್ನಡದಲ್ಲಿ. ಕಾಮಿಡಿ ಚೆನ್ನಾಗಿರಬೇಕು. ಯಾವಾಗಲೂ ಫೈಟು ಲಾಂಗು ಮಚ್ಚು ಅಂತಿದ್ರೆ ಏನು ಚೆನ್ನಾಗಿರಲ್ಲ, ಚೇಂಜಸ್ ಇರಬೇಕು. ಸಿಂಪಲಾಗಿ ತೆಗೆದಿದ್ರೆ ಕಾಮಿಡಿ ಇದೆ ಆ ಥರ.